ಸ್ನೇಹಿತರೆ ನಮಸ್ಕಾರ. ಎಲ್ರಿಗೂ ಕೂಡ ಸೋಮವಾರದ ಶುಭಾಶಯಗಳು. ತಿಂಡಿ ಆಯಿತು. ಈಗ ಸಮಯ ಹೆಚ್ಚು ಕಡಿಮೆ 11 ಗಂಟೆ. ತಿಂಡಿಯಾಗಿ ಹೆಚ್ಚು ಕಡಿಮೆ 2-3 ಗಂಟೆ ಆಗಿದೆ. ಯಾವತ್ತಾದರೂ ಅಪರೂಪಕ್ಕೆ ಏನಾದರೂ ಕಾಫಿ ಟೀ ಕುಡಿಬೇಕು ಅಂತ ಅನ್ಸಿದ್ರೆ, ಕಾಫಿ ಟೀ ಬಂದ್ಬಿಟ್ಟು ವೆಸ್ಟರ್ನ್ ಕಲ್ಚರ್, ಹೊರ ದೇಶದಿಂದ ನಮ್ಮ ದೇಶಕ್ಕೆ ಬಂದಿದ್ದು. ಅಂದರೆ ಬ್ರಿಟಿಷ್ನವರು ಬಂದ ಮೇಲೆ ಇಲ್ಲಿ ನಮ್ಮಲ್ಲಿ ಕಾಫಿ ಟೀ ಶುರುವಾದದ್ದು. ಖಂಡಿತ ಕಾಫಿ ಟೀ ದಿನನಿತ್ಯ ಒಳ್ಳೆಯದಲ್ಲ. ಅಭ್ಯಾಸ ಒಳ್ಳೆಯದು, ದುರಭ್ಯಾಸ ಒಳ್ಳೆಯದು. ಈಗ ಒಂದು ದಿನಕ್ಕೆ 4-5 ಕಾಫಿ ಟೀ ಕುಡಿಯುವಂಥದ್ದು ಅಭ್ಯಾಸ ಒಳ್ಳೆಯದಲ್ಲ. ಅಪರೂಪಕ್ಕೆ ಅಥವಾ ದಿನಕ್ಕೆ ಒಂದು ಸಲ ಕಾಫಿ ಅಥವಾ ಟೀನ ಕುಡಿಬೋದು. ಬಟ್ ನಾವು ಹಾಲನ್ನು ಹಾಕದೆ ಈ ರೀತಿ ಬ್ಲ್ಯಾಕ್ ಕಾಫಿ ಅಂತ ಹೇಳ್ತಾರಲ್ಲ, ಈ ರೀತಿ ಬ್ಲ್ಯಾಕ್ ಕಾಫಿನ ಕುಡಿತೀವಿ. ಅಪರೂಪಕ್ಕೆ ಯಾವತ್ತಾರು ಒಂದಿನ ಕುಡಿಬೋದು. ಅಥವಾ ಡೈಲಿ ಕುಡಿದ್ರೂ ಕೂಡ ಏನೂ ತಪ್ಪಿಲ್ಲ. ಒಂದು ಸಲ ಮಾತ್ರ ಕುಡಿಬೇಕು. ದಿನಕ್ಕೆ 2 ಸಲ 3 ಸಲ ಕುಡಿಯುವಂಥದ್ದು, ಅದಕ್ಕೆ ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿಯೋದು, ಸಕ್ಕರೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋದು ಒಳ್ಳೇದಲ್ಲ. Black coffee without sugar, without any sweet ನಾವು ಕುಡಿತೀವಿ. ಇದು ಒಳ್ಳೆಯ ಅಭ್ಯಾಸ ಅಂತ ನನ್ನ ಅಭಿಪ್ರಾಯ. ಸೊ ನೀವು ಈ ರೀತಿ ಕುಡಿಬೋದು. ಯಾರಾದರೂ ಏನಾದರೂ ಪ್ರಶ್ನೆಗಳಿದ್ರೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.